ಶರಾವತಿ ಕಣಿವೆಯಲ್ಲಿ ಈಗಾಗಲೇ ಸರಣಿ ಜಲಾಶಯಗಳು ಮತ್ತು ಬಹಳ ಅಪಾಯದಲ್ಲಿದೆ ಅನ್ನುವಂಥದ್ದನ್ನ ಹಿಂದಿನ ಅಧಿವೇಶನದಲ್ಲೂ ನಾನು ಪ್ರಸ್ತಾಪವನ್ನು ಮಾಡಿದ್ದೇನೆ. ಈ ಒಂದು ಯೋಜನೆಯಿಂದ ಸುಮಾರು ಏಳು ಕಿಲೋಮೀಟರ್ನ ಸುರಂಗ ಮಾರ್ಗವನ್ನ ಮಾಡುವಂಥದ್ದು, ಏಳು ಕಿಲೋಮೀಟರ್ ಸುರಂಗ ಯಾವ ಪ್ರಮಾಣದಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಇನ್ನೂ ನಮ್ಗೆ ಗೊತ್ತಿಲ್ಲ. ಏಳು ಕಿಲೋಮೀಟರ್ ಸುರಂಗ ಮಾಡ್ತಾರೆ ಮಾಡಿದ್ರೆ ಆ ಭೂಕುಸಿತ ಎಷ್ಟು ಮುಂದಿನ ದಿನಗಳಲ್ಲಿ ಆಗಬಹುದು. ಈಗಾಗಲೇ ಅಂಕೋಲಾದಲ್ಲಿ ಭೂಕುಸಿತ ಆಗಿ ಏಳರಿಂದ ಎಂಟು ಜನ ತೀರ್ಕೊಂಡಿದ್ದು ತಮಗ ಗಮನಕ್ಕೆ ಬಂದಿದೆ. ಇಂಥ ಏಳು ಕಿಲೋಮೀಟರ್ ಒಂದು ಸುರಂಗ ಮಾರ್ಗ ಮಾಡುವಂತ ಸಂದರ್ಭದಲ್ಲಿ ಮತ್ತು ಅದರಿಂದ ಆಗುವಂತ ಅನಾಹುತಗಳು ಮತ್ತು ಅದರ ಏನು ಮಣ್ಣು ಕಲ್ಲು ಎಲ್ಲಿ ಶೇಖರಣೆಯನ್ನ ಮಾಡ್ತಾರೆ ಇವರು, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಯೋಜನೆಯನ್ನ ದಯವಿಟ್ಟು ನಮ್ಮ ಜಿಲ್ಲೆಯಲ್ಲಿ ನಾನು ಹೇಳಿದ್ದೇನೆ, ಹಿಂದೂ ಹೇಳಿದ್ದೇನೆ, ಸಾಕಷ್ಟು ಯೋಜನೆಗಳು ಕೈಗಾ ಇರ್ಬೋದು, ಸೀಬರ್ಡ್ ಇರ್ಬೋದು, ಬೆಡ್ತಿ ಇರ್ಬೋದು, ಇಂತಹ ಅನೇಕ ಯೋಜನೆಗಳಿಗೆ ನಮ್ಮ ಜನ ತ್ಯಾಗ ಮಾಡಿದ್ದಾರೆ.
ಓಕೆ
ಆ ತ್ಯಾಗಕ್ಕೆ ನಮ್ಗೆ ನಮ್ಮ ಜಿಲ್ಲೆಯ ಜನರಿಗೆ ಏನೂ ನಿಮ್ಮ ರಾಜ್ಯ ಸರ್ಕಾರದಿಂದ ಯಾವುದೇ ಲಾಭಗಳು ಇಲ್ಲ ಅನ್ನುವಂಥದ್ದನ್ನು.
ಓಕೆ
ಹೀಗಾಗಿ ಈ ಯೋಜನೆಯನ್ನ ದಯಮಾಡಿ ಪರಿಸರ ಉಳಿಬೇಕು, ಇಡೀ ನಮ್ಮ ರಾಜ್ಯದಲ್ಲಿ ಈ ಪರಿಸರಕ್ಕೆ ಮತ್ತು ಪಶ್ಚಿಮ ಘಟ್ಟಕ್ಕೆ ಇರುವಂತಹ ಒಂದು ಒಳ್ಳೆಯ ಪ್ರದೇಶ ಅಂತ ಹೇಳಿದ್ರೆ ಶರಾವತಿಯ ಇಕ್ಕಲಿನಲ್ಲಿ ಎರಡು ಕಡೆ ಇರುವಂತದ್ದು. ದಯವಿಟ್ಟು ಸಚಿವರಿಗೆ ತಮ್ಮ ಅವಧಿಯಲ್ಲಿ ಒಂದು ಒಳ್ಳೆ ಕೆಲಸ ಆಗ್ಬೇಕು ಅನ್ನುವಂಥದ್ದು ಮನ್ಸಿರ್ಬೋದು, ಆದ್ರೆ ಜನರ ಬಗ್ಗೆ ನೀವು ದಯವಿಟ್ಟು ಮಾನ್ಯ ಸಚಿವರೇ ಜನರನ್ನ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಸಂದರ್ಭದಲ್ಲಿ ಈ ಯೋಜನೆಯನ್ನ ಕೈ ಬಿಡ್ಲೇಬೇಕು ಅನ್ನುವಂಥದ್ದನ್ನ ಎರಡನೇ ಬಾರಿಗೆ ಈ ಮನೆಯಲ್ಲಿ ನಾನು ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಮಾನ್ಯ ಓಕೆ ಮಾನ್ಯ ಓಕೆ ಬೇಲೂರವರು.
ದಯವಿಟ್ಟು ಈ ಯೋಜನೆಯನ್ನ ಕೈ ಬಿಡಬೇಕು.